ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್, ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ ಎರಡುನೂರ ಎಂಬತ್ತೊಂದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮಗೆ ಹಿಂದಿನ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣ ಸೀತೆ ಸುತೀಕ್ಷಣ ಮುನಿಗಳ ನೀಡಿದ ಮಾರ್ಗದರ್ಶನದ ಮೇರೆಗೆ ಅಗಸ್ತ್ಯ ಮುನಿಗಳ ಆಶ್ರಮ ಹುಡುಕುತ್ತಾ ಬರ್ತಾ ಇರ್ತಾರೆ. ದಾರಿ ಮಧ್ಯದಲ್ಲಿ ಸುತೀಕ್ಷಣ ಮುನಿ ಹೇಳಿದಂತೆ ಅಗಸ್ತ್ಯ ಮುನಿಗಳ ಸಹೋದರನ ಒಂದು ಆಶ್ರಮ ಕಾಣಿಸ್ಕೊಳ್ತಿದೆ. ಆ ಆಶ್ರಮದ ಬಗ್ಗೆ ಹೇಳುತ್ತಲೇ ರಾಮ ಲಕ್ಷ್ಮಣನಿಗೆ ಅಗಸ್ತ್ಯ ಮುನಿಗಳ ಪರಾಕ್ರಮದ ಬಗ್ಗೆ ಹೇಳ್ತಾನೆ. ಅಲ್ಲಿ ಹೇಳ್ತಾ ಏನು ಮಾಡ್ತಾನೆ ಅಂದರೆ, ಈ ಪ್ರದೇಶ ಏನಿತ್ತಪ್ಪ ದಕ್ಷಿಣದ ಪ್ರದೇಶ, ಇದು ಜನರಿಗೆ ಯೋಗ್ಯ ವಾಸ ಇದ್ದಿದ್ದಿಲ್ಲ, ಋಷಿಮುನಿಗಳಿಗೆ ಯೋಗ್ಯ ವಾಸ ಇದ್ದಿದ್ದಿಲ್ಲ. ಇಲ್ಲಿ ಬಹಳಷ್ಟು ಉಪದ್ರ ಇತ್ತು, ಹತ್ಯೆಗಳು ನಡೀತಾ ಇದ್ದು. ಇದೆಲ್ಲ ಯಾರು ಮಾಡ್ತಿದ್ರು ಅಂದರೆ ವಾತಾಪಿ ಮತ್ತು ಇಲ್ವಲ್ಲ ಎಂಬ ಇಬ್ಬರ ಸಹೋದರರು, ಇಬ್ಬರ ರಾಕ್ಷಸರು ಇದನ್ನು ಮಾ ಈ ಒಂದು ಕೆಲಸ ಮಾಡ್ತಿದ್ರು. ಅದಕ್ಕೆ ಅವರನ್ನು ಸಂಹಾರ ಮಾಡಿದ. ಅವರು ಯಾವ ರೀತಿ ಮಾಡ್ತಿದ್ರು ಅಂದ್ರೆ, ಅವ ಇಲ್ವಲ್ಲ ಏನು ಮಾಡ್ತಿದ್ದ, ಬ್ರಾಹ್ಮಣರ ವೇಷಧಾರ ಮಾಡ್ತಿದ್ದ. ವಾತಾಪಿಗೆ ಕುರಿ ಆಗಲಿಕ್ಕೆ ಹೇಳ್ತಿದ್ದ. ಆ ಕುರಿಯನ್ನು ಆ ಯಜ್ಞದ ಮುಂದೆ ಬಲಿ ಕೊಟ್ಟು ಅದರ ಮಾಂಸದ ಊಟ ಮಾಡಿ ಬ್ರಾಹ್ಮಣರನ್ನು ಊಟ ಕರಿತಿದ್ದ. ಅವರು ಊಟ ಮಾಡಿದ ತಕ್ಷಣ ವಾತಾಪಿ ಹೆಸರು ತಂದು ಕರೆದಾಗ ಅವನು ಅವರ ಹೊಟ್ಟೆ ಸೀಳಿ ಹೊರಗೆ ಬರ್ತಿದ್ದ. ಈ ರೀತಿಯಾಗಿ ಅವರು ಬ್ರಾಹ್ಮಣರನ್ನು ಹತ್ಯೆ ಮಾಡ್ತಾಯಿದ್ರು. ಇದು ಅಗಸ್ತ್ಯ ಮುನಿಗಳಿಗೆ ತಿಳಿತಿದೆ. ಮುಂದೆ ಅಗಸ್ತ್ಯ ಮುನಿಗಳು ಇವರನ್ನು ಯಾವ ರೀತಿ ಸಂಹಾರ ಮಾಡಬೇಕು, ಜನರನ್ನು ಹೇಗೆ ಬದುಕಿಸಬೇಕು, ಬ್ರಾಹ್ಮಣರನ್ನು ಹೇಗೆ ರಕ್ಷಿಸಬೇಕು ಅನ್ನೋ ಒಂದು ವಂಚನೆ ಯೋಜನೆಯನ್ನು ಹಾಕ್ಕೊಂಡು ಬರ್ತಾರೆ. ಅದನ್ನೇ ವಾಲ್ಮೀಕಿಯವರು ಹೀಗೆ ಮುಂದುವರಿಸ್ತಾರೆ. ಇದನ್ನು ಅರಿತ ಅಗಸ್ತ್ಯರು ಇಲ್ವಲನ ಆಮಂತ್ರಣ ಸ್ವೀಕರಿಸಿ ಕುರಿ ಮಾಂಸದ ಊಟಕ್ಕೆ ಬಂದರು. ಅವರು ಯಥಾ ಪ್ರಕಾರ ಬ್ರಾಹ್ಮಣರು ಕಂಡು ಕೂಡಲೇ ಊಟಕ್ಕೆ ಕರಿತಿದ್ರು. ಜ ನಾವಿಲ್ಲಿ ಯಜ್ಞ ಮಾಡ್ಯವ, ಪೂಜೆ ಮಾಡ್ಯವ, ಊಟಕ್ಕೆ ಬರ್ರಿ ಅಂತ ಹೇಳ್ತಿದ್ರು. ಒಂದು ಮಾಂಸದ ಅಡುಗೆಯನ್ನು ಬಡಿಸ್ತಿದ್ರು. ಇದನ್ನು ಮಾಡ್ತಿರ್ತಾರೆ. ಇವನು ಅಗಸ್ತ್ಯ ಮುನಿಗಳು ಬಂದ ತಕ್ಷಣ ಮುಂದೆ ಅದೇ ಅದೇ ಪ್ರಕಾರ ಹಿಂದೆ ಹೆಂಗೆ ಬ್ರಾಹ್ಮಣರು ಕೊಲ್ಲೋ ಸಂಚು ಮಾಡ್ತಿದ್ರಲ್ಲ, ಅದೇ ಪ್ರಕಾರ ಇವರು ಸಂಚು ಮಾಡಿ ಅವ್ರನ್ನ ಊಟಕ್ಕೆ ಕರೀತಾರೆ.
ಮುಂದೆ ಆದರೆ ಅಗಸ್ತ್ಯ ವಾತಾಪಿಯನ್ನು ಜೀರ್ಣಗೊಳಿಸಿದ. ಊಟಕ್ಕೆ ಕರೆದ್ರು ಈ ಊಟಕ್ಕೆ ಬಂದ. ಅದೇ ಪ್ರಕಾರನ ವಾತಾಪಿಯನ್ನು ಕುರಿ ಮಾಡಿ ಕಟ್ ಮಾಡಿ ಅವನು ಏನು ಮಾಡಿರ್ತಾನೆ, ಮಾಂಸದ ಅಡುಗೆ ತಯಾರು ಮಾಡಿರ್ತಾನೆ. ಅಗಸ್ತ್ಯ ಮುನಿಗಳು ಆ ಮಾಂಸದ ಅಡುಗೆಯನ್ನು ಊಟ ಮಾಡ್ತಾರೆ, ಆದರೆ ಜೀರ್ಣಗೊಳಿಸ್ತಾರೆ. ಅವನು ಅಲ್ಲಿ ಹೊರಗೆ ಬರ್ದಂಗೆ ವ್ಯವಸ್ಥೆ ಮಾಡಿದ, ಜೀರ್ಣಗೊಳಿಸ್ತಾರೆ. ಜೀರ್ಣಗೊಳಿಸಿದ್ದ ಕುಪಿತನಾದ ಇಲ್ವಲ ಅಗಸ್ತ್ಯರ ಮೇಲೆ ಹಲ್ಲೆಗೆ ಮುಂದಾದ. ಇವು ವಾತಾಪಿ ಅಂತ ಕರೀತಾನ, ಬರುವುದಿಲ್ಲ, ಯಾಕಂದ್ರೆ ಹೊಟ್ಟೆಗನ್ನ ಜೀರ್ಣ ಮಾಡಿ ತೆಗೆದಿರ್ತಾರೆ ಅಗಸ್ತ್ಯ ಮುನಿಗಳು. ಸಿಟ್ಟು ಬರ್ತದೆ ಅವನು. ಸಿಟ್ಟು ಬಂದವನು ಏನು ಮಾಡ್ತಾನೆ, ಅಗಸ್ತ್ಯ ಮುನಿಗಳ ಮೇಲೆ ಆಕ್ರಮಣ ಮಾಡೋಕೆ ಹೋಗ್ತಾನೆ, ಅವ್ರ ಮ್ಯಾಗ ಹಲ್ಲೆ ಮಾಡೋಕೆ ಹೋಗ್ತಾನೆ. ಅವು ಮಹಾಪರಾಕ್ರಮಿ ಅವನು, ಅವನು ಒಂದೇ ಕ್ಷಣದಾಗ ಸುಟ್ಟು ಬೂದಿ ಮಾಡಿ ಹೋಗಿದ್ದಾನೆ. ಅಂದರೆ ಈ ರೀತಿಯಾಗಿ ವಾತಾಪಿ ಮತ್ತು ಇಲ್ವಲರನ್ನು ಅಗಸ್ತ್ಯ ಮುನಿಗಳು ಹತ್ಯೆ ಮಾಡಿದರು. ಈ ರೀತಿಯಾಗಿ ಇವರ ಇಬ್ಬರು ಹತ್ಯೆಯಿಂದಾಗಿ ಇವರನ್ನು ನಾವು ಇಬ್ಬರನ್ನು ಕೊಲ್ಲುವುದರಿಂದಾಗಿ ಇವತ್ತು ದಕ್ಷಿಣ ಯೋಗ್ಯ ವಾಸಿಸಲು ಯೋಗ್ಯ ಪ್ರದೇಶವಾಗಿದೆ ಅಂತ ಹೇಳಿ ಲಕ್ಷ್ಮಣನಿಗೆ ರಾಮ ಅಲ್ಲಿಯ ಒಂದು ಐತಿಹ್ಯದ ಬಗ್ಗೆ, ಅಗಸ್ತ್ಯ ಮುನಿಗಳ ಒಂದು ಪರಾಕ್ರಮದ ಬಗ್ಗೆ ಹೇಳ್ತಾ ಮುಂದುವರಿತಾರೆ. ಅಂತಹ ಅಗಸ್ತ್ಯರ ಸಹೋದರನ ಆಶ್ರಮವಿದು. ಈಗೇನು ನಮ್ಮ ಎದುರು ಕಾಣಿಸಾಗ್ತಿತ್ತಲ್ಲ ಆ ಒಂದು ಅಂಥ ಮಹಾಪರಾಕ್ರಮಿ ಅಗಸ್ತ್ಯ ಮುನಿಯ ಸಹೋದರನ ಸಹೋದರನ ಇದು ಆಶ್ರಮ ಇದೆ, ನಾವು ಹೋಗಿ ಭೇಟಿಯಾಗೋಣ ಅಂತ ಹೇಳ್ತಾರೆ. ಮುಂದೆ ಸೀತೆ ಲಕ್ಷ್ಮಣರಿಗೆ ರಾಮ ಹೇಳುವಾಗ ಸೂರ್ಯ ಅಸ್ತನಾದ. ಇಷ್ಟು ಹೇಳ್ಕೋತ ಹೊಂಟಿರ್ತಾರೆ, ಸಂಜೆ ಆಗ್ತದೆ, ಸೂರ್ಯ ಮುಣುಗ್ತಿರ್ತಾನೆ. ಮುಂದೆ ತಮ್ಮೊಂದಿಗೆ ಸಂಧ್ಯಾ ವಂದನೆ ಮಾಡಿ ತಮ್ಮನೊಂದಿಗೆ ಸಂಧ್ಯಾ ವಂದನೆ ಮಾಡಿ ರಾಮ ಮುನಿಗೆ ನಮಸ್ಕರಿಸಿ ಆಶ್ರಮದಿಂದ ಹೊಕ್ಕನು. ಮೊದಲು ಇಬ್ಬರು ಹೋಗಿ ಸಂಜೆ ಆಗಿತ್ತು, ಸಂಜೆಗೆ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಸಂಧ್ಯಾ ವಂದನೆ ಮಾಡ್ಕೊಂಡು ಋಷಿ ಆಶ್ರಮಕ್ಕೆ ಬರ್ತಾರೆ. ಬಂದಾರೆ ಋಷಿ ಆಶ್ರಮವನ್ನು ಹೋಗ್ತಾರೆ. ಮಾಡಿ ಆಶ್ರಯ ಹೊಕ್ಕನು. ಮುನಿ ಆತಿಥ್ಯ ಪಡೆದು ಗಡ್ಡೆ ಹಣ್ಣು ಆಹಾರ ಸೇವಿಸಿ ರಾತ್ರಿ ಕಳೆದರು ಮುನಿ ಆಶ್ರಮದಲ್ಲಿ. ಅವರು ಸಹೋದರನ ಅಗಸ್ತ್ಯ ಮುನಿ ಸಹೋದರ ಇವರನ್ನು ನೋಡ್ತಾನೆ, ಬರಮಾಡಿಕೊಳ್ತಾರೆ, ಸ್ವಾಗತ ಮಾಡ್ತಾರೆ. ಅವರ ಆಶ್ರಮದಲ್ಲಿ ಅಲ್ಲೇ ಅವರು ಕೊಟ್ಟಂಥ ಹಣ್ಣು ಹಂಪಲ ಅಥವಾ ಗಡ್ಡೆ ಗೆಣಸು ತಿಂದು ಅವತ್ತಿನ ರಾತ್ರಿಯನ್ನು ಕಳೀತಾರೆ. ಮುಂಜಾನೆ ಆಗುತ್ತಲೇ ವಿದಾಯ ಹೇಳುತ್ತಾ ರಾಮ ನುಡಿದನು ಅಗಸ್ತ್ಯನ ಸಹೋದರನಿಗೆ. ಮುಂಜಾನೆ ಎದ್ದು ಕೂಡ ಮತ್ತು ಮೂರು ಮಂದಿ ತಯಾರಾಗ್ತಾರೆ. ಮುಂದೆ ಬಂದಾರ ಅಗಸ್ತ್ಯ ಮುನಿ ಸಹೋದರ ಮುಂದೆ ಬಂದು ಅದನ್ನು ಅವನು ವಿದಾಯ ಹೇಳ್ತಾನೆ. ವಿದಾಯ ಹೇಳುತ್ತಾ ರಾಮ ನುಡಿದನು ಅಗಸ್ತ್ಯನ ಸಹೋದರನಿಗೆ, ತಮ್ಮ ಆತಿಥ್ಯ ಸುಖಕರವಿತ್ತು, ಕೃತಜ್ಞತೆಗಳು. ತಾವೇನು ನಿನ್ನೆ ರಾತ್ರಿ ನಮಗೇನು ಆತಿಥ್ಯ ಕೊಟ್ಟರೆ ಭಾಳ ಸುಖಕರವಾಯಿತು, ನಮ್ಗೆ ಸಂತೋಷ ಆಯಿತು, ಅದಕ್ಕೆ ನಮ್ಮ ಕೃತಜ್ಞತೆಗಳು, ಧನ್ಯವಾದಗಳನ್ನು ನಾವು ನಿಮಗೆ ಅರ್ಪಿಸ್ತಾ ಇದ್ದೇವೆ. ಗುರು ಅಗಸ್ತ್ಯ ಮುನಿ ಭೇಟಿಗೆ ಹೊರಡುವೆವು, ನಾವು ಮತ್ತಿಲ್ಲಿ ಇರುವುದಿಲ್ಲ, ಗುರು ನಾವು ಅಗಸ್ತ್ಯ ಮುನಿಗಳ ಭೇಟಿಯನ್ನು ನಮಗೆ ಮುಖ್ಯ ಇದೆ, ನಾವು ಅವ್ರಿಗೆ ಹೋಗಬೇಕಾಗಿದೆ, ನಾವು ಹೋಗ್ತೇವೆ ಅಂಥೇಳಿ ತಮ್ಮ ಧನ್ಯವಾದಗಳನ್ನು ಅವನಿಗೆ ಅರ್ಪಿಸಿ ಅವರ ಅಪ್ಪಣೆ ತಗೊಂಡು ಇವರು ಅಗಸ್ತ್ಯ ಮುನಿಗಳ ಆಶ್ರಮದತ್ತ ಹೇಳ್ತಾರೆ. ಅಗಸ್ತ್ಯರ ಸಹೋದರ ನುಡಿದ, ಇದನ್ನು ಕೇಳ್ಕೊಂಡು ಹೇಳ್ತಾನೆ, ನಿಮ್ಮ ಪ್ರಯಾಣ ಸುಖಕರವಾಗಲಿ, ರಾಮ ಲಕ್ಷ್ಮಣ ಸೀತೆ ಹೊರಡುವರು. ಅವ್ರಿಗೆ ಹೇಳ್ತಾನೆ, ನೋಡಪ್ಪ ನಿಮ್ಮ ಪ್ರಯಾಣ ಏನಿದೆ ಸುಖಕರವಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾನೆ. ಮೂರು ಜನ ಈ ಅಗಸ್ತ್ಯ ಮುನಿ ಸಹೋದರನ ಆಶ್ರಮದಿಂದ ಅಗಸ್ತ್ಯ ಮುನಿ ಆಶ್ರಮದ ಪಯಣವನ್ನು ಬೆಳೆಸ್ತಾರೆ.
ತೆನೆ ತುಂಬಿ ಕಾಡು ಹುಲ್ಲು, ಹಲಸು ಸಾಲ್ ಸಾಲ ಅಶೋಕ ಹಲಸು ಸಾಲ ಅಶೋಕ ನಿಂಬೆ ಗಿಡ ಪೋದೆಗಳ ಸಾಲು, ಮಧುಕ ಬಿಲ್ವ ಸಸಿಗಳ ಬೀಡು. ಅಲ್ಲಿ ಮತ್ತು ದಾರಿ ಉದ್ದಕ್ಕೂ ಅರಣ್ಯದ ಸೌಂದರ್ಯ, ಅರಣ್ಯ ಗಿಡ ಮರ ಗಿಡ ಮರಗಳು ಯಾವ್ಯಾವಿದ್ದು, ಬಳ್ಳಿಗಳು ಯಾವಿದ್ದು ಅನ್ನೋದನ್ನು ವಾಲ್ಮೀಕಿಯವರು ಹೇಳ್ತಾರೆ. ಕಾಡು ಹುಲ್ಲು, ಕಾಡು ಹುಲ್ಲಿಗೆ ತೆನೆ ತುಂಬಿತ್ತು. ಕಾಡು ಹುಲ್ಲು ಆಗಲೇ ತೆನೆ ತುಂಬಿ ತೆನೆಗಳಿಂದ ತುಂಬಿದಂಥ ಕಾಡು ಹುಲ್ಲಿತ್ತು. ಹಲಸಿನ ಗಿಡ ಇದ್ದು, ಸಾಲ ಮರ, ಸಾಲ ಮರ ಅಂದ್ರೆ ನಾವು ಈಗ ತೇಗು ಅಂತ ಕರಿತೇವೆ, ತೇಗಿನ ಮರಗಳಿದ್ದು, ಅಶೋಕ ವೃಕ್ಷ ಇತ್ತು, ನಿಂಬೆ ಗಿಡಗಳಿದ್ದು, ನಿಂಬೆ ಪೋದೆಗಳಿದ್ದು, ನಿಂಬೆ ಹಣ್ಣಿನ ಗಿಡಗಳಿದ್ದು, ಅವೆಲ್ಲ ನೋಡ್ಕೊಂತ ಹೋಗ್ತಾನೆ. ಮಧುಕ ಬಿಲ್ವ ಸಸಿಗಳು ಬೀಡು, ಮಧುಕ ಬಿಲ್ ಮಧುಕ ಮತ್ತು ಬಿಲ್ವ ಪತ್ರೆ ಇರುವಂಥ ಈ ಗಿಡಗಳಿಂದ ಎಲ್ಲ ರೀತಿಯ ಗಿಡಗಳ ಅರಣ್ಯಗಳನ್ನು ನೋಡ್ತಾ, ಅರಣ್ಯದಲ್ಲಿರುವುದನ್ನು ನೋಡ್ತಾ ಇವರು ಮುಂದೆ ಸಾಗ್ತಾರೆ. ಆನೆ ಮಂಗ ಪಕ್ಷಿಗಳ ಹಿಂಡು ನೋಡುತ್ತಾ ಸಾಗಿದರು. ಅದ್ರ ಜೊತೆಗೆ ಆನೆಗಳನ್ನು ಇರ್ತಾವೆ, ಮಂಗ್ಯಗಳು ಇರ್ತಾವೆ, ಎಲ್ಲ ಕಾಡು ಪ್ರಾಣಿ ಪಕ್ಷಿಗಳು ಇರ್ತಾವೆ. ಎಲ್ಲದರ ದೃಶ್ಯವನ್ನು ನೋಡ್ತಾ ಇವರು ಮುಂದೆ ಸಾಗ್ತಾರೆ. ರಾಮ ಲಕ್ಷ್ಮಣನಿಗೆ ನುಡಿದ. ಮುಂದೆ ಹೀಗೆ ಸಹ ದಾರಿ ಸಾಗ್ತಾ ಇದ್ದಾಗ ರಾಮ ಲಕ್ಷ್ಮಣನಿಗೆ ಹೇಳ್ತಾನ, ಶಾಂತ ಉಲ್ಲಾಸಿತ ಗಿಡಬಳ್ಳಿ ಪ್ರಾಣಿ ಪಕ್ಷಿಗಳು ಅಗಸ್ತ್ಯರೇ ಅಗಸ್ತ್ಯರು ಇಲ್ಲೇ ಇರುವರೆಂದು ಸೂಚಿಸುತ್ತವೆ. ಆ ದಟ್ಟ ಅರಣ್ಯದಲ್ಲಿ, ಆ ಗುಡ್ಡದ ಪ್ರದೇಶದಲ್ಲಿ ಗಿಡಗಳು ಬಹಳ ಶಾಂತವಾಗಿ ನಿಂತಾವ ಮತ್ತು ಪ್ರಾಣಿ ಪಕ್ಷಿಗಳು ಕೂಡ ಶಾಂತವಾಗಿದ್ದಾವೆ. ಇಲ್ಲಿ ಶಾಂತವಾಗಿದ್ದಾವೆ, ಶಾಂತ ವಾತಾವರಣ ಇದೆ ಅಂದಾಗ ಇದೇ ಪ್ರದೇಶ ಅಗಸ್ತ್ಯ ಮುನಿಗಳ ಪ್ರದೇಶ ಇರಬಹುದು. ಅಂದರೆ ಅಗಸ್ತ್ಯ ಮುನಿಗಳು ಎಲ್ಲಿದ್ದರಲ್ಲ ಅಲ್ಲೆಲ್ಲ ಗಿಡ ಮರಗಳು, ಪಕ್ಷಿಗಳು, ಪ್ರಾಣಿಗಳೆಲ್ಲ ಸುರಕ್ಷಿತವಾಗಿದ್ದವು. ಅಲ್ಲಿ ಯಾವುದೇ ಪ್ರಕಾರ ಗೊಂದಲ, ಹಿಂಸೆ ನಡೀತಿದ್ದಿಲ್ಲ ಅಂತ ಒಂದು ಇವರು ವಿವರಣೆಯನ್ನು ಕೊಡ್ತಾರೆ. ಅದನ್ನೇ ಹೇಳ್ತಾನೆ, ಈ ಪ್ರದೇಶ ನೋಡ್ಬೇಕಾದ್ರೆ ನೆಮ್ಮದಿಯಿಂದ ಇದೆ, ಎಲ್ಲ ನೆಮ್ಮದಿಯಿಂದ ಇದ್ದಾವೆ, ಶಾಂತಿ ಇದೆ ಇಲ್ಲ ಅಂತ ಇಲ್ಲೇ ಇರಬೇಕು ಅವರು ಅಗಸ್ತ್ಯ ಮುನಿಗಳಂಥೇಳಿ ರಾಮ ಹೇಳ್ತಾನೆ. ತಮ್ಮ ಕೃತ್ಯದಿಂದ ವಿಖ್ಯಾತರಾದ ಅಗಸ್ತ್ಯರು ನಿವಾರಿಸಿಹರು ಎಲ್ಲ ಅಡ್ಡಿ ಆತಂಕಗಳನ್ನು. ಮಹಾಪರಾಕ್ರಮಿ ಅದನ್ನು ತನ್ನ ಇದರಿಂದ ಇಲ್ಲೇನು ಜನರಿಗೆ ಉಪದ್ರವಿ ಕೆಲಸಗಳಿದ್ದು ಏನು ನಡೀತಾ ಇದ್ದು ಅವನ್ನೆಲ್ಲನೂ ಏನು ಮಾಡ್ಯಾನ, ನಿವಾರಿಸಿಬಿಟ್ಟಾನ, ಅವನ್ನೆಲ್ಲ ಸದೆ ಹೊಡೆದು ಬಿಟ್ಟಾನಂತ ಹೇಳ್ತಾನೆ. ಅಲ್ಲಿ ನೋಡು ಯಜ್ಞದ ಹೊಗೆ ಆಡುತ್ತಿದೆ, ಅಲ್ಲಿ ನೋಡು, ಅಲ್ಲಿ ಒಂದು ಆಶ್ರಮ ಕಾಣಿಸ್ತಿದೆ, ಆಶ್ರಮದಲ್ಲಿ ಯಜ್ಞದ ಹೊಗೆ ಆಡ್ತಾ ಇದೆ. ಹೂಹಾರ ನಾರಿನ ಉಡುಪುಗಳ ರಾಶಿ, ಅದರ ಬಾಜುಕೇನದ ಹೂವು ಹಾರ ಉಡುಪಿನ ರಾಶಿ ಎಲ್ಲ ಕಾಣಿಸ್ತಾ ಇದೆ. ಶಾಂತವಾದ ಪರಿಸರ, ಜಿಂಕೆ ಪಕ್ಷಿಗಳ ಹಿಂಡು, ಮೃತ್ಯುವಿನಿಂದ ದಕ್ಷಿಣದ ಜನರನ್ನು ರಕ್ಷಿಸಿದ ಅಗಸ್ತ್ಯ ಮುನಿಯ ಆಶ್ರಮವಿದು. ಇಲ್ಲೇನೋ ಒಂದು ಮೃತ್ಯು ಕೂಪವನ್ನು, ಮೃತ್ಯುದ ಯಜ್ಞವನ್ನೇನು ಇವರು ಶುರು ಮಾಡಿರ್ತಾರಲ್ಲ ವಾತಾಪಿ ಮತ್ತು ಇಲ್ವಲ್ಲ ಅಂಥವ್ರನ್ನ ನಾಶ ಮಾಡಿ ಈ ದಕ್ಷಿಣದ ಜನರನ್ನು ರಕ್ಷಣೆ ಮಾಡಿದಂಥ ಮಹಾಪರಾಕ್ರಮಿ ಅಗಸ್ತ್ಯ ಮುನಿಗಳೇ ಅದು ಆಶ್ರಮ, ಅಲ್ಲಿದ್ದಾರೆ ನೋಡುತ್ತೇವೆ ತಮ್ಮನಿಗೆ ರಾಮ ಹೇಳ್ತಾನೆ. ಅವರ ಪರಾಕ್ರಮಕ್ಕೆ ಹೆದರಿ ಸುಳಿಯರು ರಾಕ್ಷಸರು. ಅವರು ಎಲ್ಲಿ ಇರ್ತಾರ ಅಲ್ಲಿ ಸಮೀಪ ಹಾಯೋದಿಲ್ಲ ಅವ್ರು ರಾಕ್ಷಸರು ಅಂತ ಹೇಳ್ತಾನೆ.
ಮುಂದೆ ಅವರ ಹೆಸರಿನಲ್ಲಿ ಪ್ರಖ್ಯಾತವಿದೆ ದಕ್ಷಿಣದ ಭೂಮಿ. ದಕ್ಷಿಣ ಭೂಮಿಯನ್ನು ರಕ್ಷಿಸಿದವ ಯಾರಪ್ಪ ಅಂದರೆ ಏಕೈಕ ಮುನಿ ಅದು ಅಗಸ್ತ್ಯ ಮುನಿಗಳು. ಈ ದಕ್ಷಿಣದ ಪ್ರದೇಶದ ರಕ್ಷಣೆಯ ಒಂದು ಹೆಸರು ಬಂದಾಗ, ರಕ್ಷಣೆ ಬಗ್ಗೆ ಚಿಂತನೆ ಬಂದಾಗ ಅದು ಅದರ ಕೀರ್ತಿ ಏನಿದೆಯಲ್ಲ ಅದು ಅಗಸ್ತ್ಯ ಮುನಿಗಳಿಗೆ ಸೇರ್ತಿದೆ ಅಂತ ಹೇಳ್ತಾನೆ. ಅಷ್ಟೊಂದು ವಿಶ್ವಖ್ಯಾತ ಅಗಸ್ತ್ಯ ಮುನಿಗಳಾಗಿರ್ತಾರೆ ಅಂಥೇಳಿ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ. ಅವನ ಹೆಸರಿನಲ್ಲಿ ಅಂತ ವಿಂಧ್ಯ ಪರ್ವತದ ವಿಂಧ್ಯ ಪರ್ವತ ಹೆಚ್ಚಿಸಿಕೊಳ್ಳಲಿಲ್ಲ ತನ್ನ ಎತ್ತರ ಅವರಿಗೆ ಹೆದರಿ. ನೋಡಿ ಇಲ್ಲಿ ಅಲಂಕಾರ ವಾಲ್ಮೀಕಿಯವರು ಹೆಂಗೆ ಬಳಸ್ತಾರೆ. ಅಗಸ್ತ್ಯ ಮುನಿಗಳ ಒಂದು ಕೀರ್ತಿ ಇಷ್ಟು ಎತ್ತರಕ್ಕೆ ಬೆಳೆದುತ್ತಲ್ಲ, ವಿಂಧ್ಯ ಪರ್ವತಗಳ ಶ್ರೇಣಿ ಕೂಡ ಅದರ ಅದನ್ನು ಮೀರಲಿಕ್ಕೆ ಹೋಗಲಿಲ್ಲ ಅವು. ಅಂದರೆ ಆ ವಿಂಧ್ಯ ಪರ್ವತಗಳ ಎತ್ತರಕ್ಕಿಂತನೂ ಇವರ ಕೀರ್ತಿ ಎತ್ತರವಾಗಿತ್ತು. ಅವು ಕೂಡ ತಮ್ಮ ಎತ್ತರವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಅಷ್ಟು ಪರಾಕ್ರಮಿ ಯಾರಿದ್ರು ಅಂದರೆ ಅಗಸ್ತ್ಯ ಮುನಿಗಳಿದ್ದರು. ಅವರಿಂದಾಗಿ ಎಲ್ಲವೂ ಶಾಂತ, ಎಲ್ಲವೂ ಸಭ್ಯ ನಡತೆ ಹೊಂದಿದೆ. ಅವರು ಇದ್ದದ್ರಿಂದೇ ದಕ್ಷಿಣದಲ್ಲಿ ಶಾಂತತೆ ನೆಲೆಸಿದೆ. ಅಷ್ಟೇ ಅಲ್ಲ, ಸಭ್ಯತೆಯೂ ಇದೆ, ನಾಗರಿಕತೆಯೂ ಇದೆ ಅಂಥೇಳಿ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ. ಎಲ್ಲರಿಂದಲೂ ಅವರು ಗೌರವಾನ್ವಿತ. ಇಂಥ ಒಂದು ಸ್ವಭಾವ ವ್ಯಕ್ತಿತ್ವ ಹೊಂದಿದ್ರಿಂದ ಎಲ್ಲಿ ಹೋದರೆಲ್ಲ ಅವರಿಗೆ ಏನು ಮಾಡ್ತಾರೆ, ಎಲ್ಲ ಜನ ಅವರಿಗೆ ಗೌರವವನ್ನು ನೀಡ್ತಾರೆ. ಓ ಲಕ್ಷ್ಮಣ, ಅವರಿಗೆ ಪೂಜೆ ಸಲ್ಲಿಸುವೆನಾ, ವನವಾಸದ ಉಳಿದ ದಿನ ಅವರಲ್ಲಿ ಕಳೆಯುವೆ. ವನವಾಸ ಮುಗಿದ ಕೂಡಲೇ ನಾ ಏನು ಮಾಡ್ತೇನೆ, ಇವರ ಆಶ್ರಮಕ್ಕೆ ಬಂದು ಇವರ ಸೇವೆ ಮಾಡ್ತಾ ಅವರ ಪೂಜೆ ಮಾಡ್ಕೊತ ಕೆಲವು ದಿನಗಳನ್ನು ಕಳೀತೀನಿ, ಅಂದರೆ ವನವಾಸದ ನಂತರ ಕಳೀತೀನಿ ಅಂಥೇಳಿ ಲಕ್ಷ್ಮಣನಿಗೆ ರಾಮ ಹೇಳ್ತಾನೆ. ಆತ್ಮ ನಿಯಂತ್ರಕ ಆತ್ಮಶಿಸ್ತಿನ ಅಗಸ್ತ್ಯರನ್ನು ಸಿದ್ಧರು ಗಂಧರ್ವರು ಪೂಜಿಸುವರು. ಅವರಲ್ಲಿ ಆತ್ಮನಿಯಂತ್ರಣ, ಸೆಲ್ಫ್ ಕಂಟ್ರೋಲ್ ಇದೆ ಅವರಲ್ಲಿ. ಮುಂದೆ ಆತ್ಮಶಿಸ್ತಿದೆ, ಸೆಲ್ಫ್ ಡಿಸಿಪ್ಲಿನ್ ಇದೆ. ಈ ಸೆಲ್ಫ್ ಕಂಟ್ರೋಲು, ಸೆಲ್ಫ್ ಡಿಸಿಪ್ಲಿನ್ ಹೊಂದಿದಂಥ ಅಗಸ್ತ್ಯ ಮುನಿಗಳನ್ನು ಸಿದ್ಧರು ಪೂಜಿಸುತ್ತಾರೆ, ಗಂಧರ್ವರು ಪೂಜಿಸುತ್ತಾರೆ, ಮನುಷ್ಯರು ಪೂಜಿಸುತ್ತಾರೆ, ಎಲ್ಲರೂ ಇವರನ್ನು ಪೂಜಿಸುತ್ತಾರೆ. ಎಲ್ಲರ ಪೂಜೆಗೆ ಪೂಜೆಗೆ ಅರ್ಹರಾಗಿರುವರು ಅಗಸ್ತ್ಯ ಮುನಿಗಳಂತೇಳಿ ರಾಮ ಅಗಸ್ತ್ಯ ಮುನಿಗಳ ವ್ಯಕ್ತಿತ್ವದ ಬಗ್ಗೆ ಲಕ್ಷ್ಮಣನಿಗೆ ತಿಳಿ ಹೇಳ್ತಾನೆ. ಅಸತ್ಯ ನುಡಿಯದ, ಮೋಸ ಮಾಡದ, ಪರಪೀಡಿತನಲ್ಲದ, ಪಾಪಿಯಲ್ಲದ ನಡತೆಯ ಮುನಿ ಅಗಸ್ತ್ಯರು. ಅಸತ್ಯ ನುಡಿಯದ, ಸುಳ್ಳು ಎಂದು ಹೇಳಿಲ್ಲ ಇವರು. ಇವು ನೋಡಿ, ಒಳ್ಳೆಯ ವ್ಯಕ್ತಿ ಅನ್ಸ್ಕೊಳ್ಬೇಕಾಗಿತ್ತಂದ್ರೆ ಇವು ಬಹಳ ಮುಖ್ಯ ಲಕ್ಷಣಗಳು. ನಮ್ಮ ಈಗ ನೋಡ್ತಾ ಇರ್ತೇವೆ, ಎಲ್ಲಾನು ಒಂದು ಹೊಗಳಿ ಭಟ್ರು ಒಂದು ಗುಂಪು ಮಾಡಿರ್ತಾರೆ, ಅವ್ರು ಇವ್ರನ್ನ ಎಲ್ಲ ಹೊಗಳ್ತಿರ್ತಾರೆ. ಅವರು ನಮ್ಮವ್ರು ಹಿಂಗದಾರ, ನಮ್ಮವ್ರು ಹಂಗದಾರ, ಸಂತರದಾರ, ಸಾಧುಗಳಾಗ್ಯಾರ. ಮಠಗಳಲ್ಲಿರೋ ಸ್ವಾಮಿಗಳದ್ದು ಅದೇ ಹಣೆ ಬರ, ಅವರು ಮಾಡೋದನ್ನು ನೂರ ಎಂಟ ಹೊಲಸ್ತನ. ಈ ಶಾಸಕರು, ಈ ಮಂತ್ರಿಗಳು, ಈ ಗುರು ಹಿರಿಯರಂತ ಅನ್ಸ್ಕೊಂಡವರು, ಈಗ ಭಾಳಷ್ಟು ಜನ ಸಮಾಜದಲ್ಲಿ ಭಾಳ ಪೊಲ್ಯೂಟಾಗಿ ಹೋಗಿದೆ. ಅವರು ಬರೀ ಮುಖಸ್ತುತಿಯಿಂದ ಮಂದಿನ ಕಾಕೊಂಡು ಹೋಗಿರ್ತಾರೆ. ಈ ಸಾಹಿತ್ಯದಲ್ಲಿ ನೋಡ್ರಿ, ಸಾಹಿತ್ಯದ ಒಂದು ಗುಂಪ ಇರುವ ಒಂದು ಗುಂಪುಗಳನ್ನು ಮಾಡ್ಕೊಳ್ತಾರೆ. ಆ ಗುಂಪಿನಲ್ಲಿ ಒಬ್ಬನ ಇನ್ನೊಬ್ಬ ಹೊಗಳ್ತಾನ, ಅವನು ಇವ್ ಹೊಗಳ್ತಾನ.
ಇದೇ ಮಾಡ್ಕೊತ ಹೋಗೋದು. ಮತ್ತು ಅಲ್ಲಿ ಇವಂಗ ಅವ ಪ್ರಶಸ್ತಿ ಕೊಡಿಸ್ತಾನೆ, ಅವ ಇವಂಗ ಪ್ರಶಸ್ತಿ ಕೊಡಿಸ್ತಾನೆ. ಅವರಲ್ಲಿ ಒಳ್ಳೆ ಗುಣ ಇಲ್ದರೂ ಕೂಡ ಐತೆ ಅಂತ ಹೇಳಿ ಇವರು ಸಾಹಿತಿಗಳು ಹೊಗಳ್ತಿರ್ತಾರೆ. ರಾಜಕಾರಣಿಗಳನ್ನು ಸಹಿತ ಇವರು ಮುಖಸ್ತುತಿ ಮಾಡ್ತಾರೆ. ಒಬ್ಬ ಮಹಾ ದುಷ್ಟ ಇರ್ತಾನೆ, ನೀ ದುಷ್ಟ ದೀಪ ಅಂತ ಹೇಳುವಂಥ ಧೈರ್ಯ ಇವ್ರಿಗೆ ಇರುವುದಿಲ್ಲ. ಇವ್ರಿಗೆ ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೊಳ್ಬೇಕಾಗಿರ್ತದೆ, ಇವರು ಮುಖಸ್ತುತಿನ ಮಾಡ್ತಾರೆ. ಇಂದ್ರ ಚಂದ್ರ ನೀ ಹಾಗಿದ್ದೀನಿ ಹೀಗಿದಿ ಸಂತನಗತಿ ಅದಿ ಹೇಳ್ಕೊಂತಾನೆ ಹೋಗ್ತಿರ್ತಾರೆ. ನೋಡಿ, ಯಾವನೇ ಒಳ್ಳೆ ವ್ಯಕ್ತಿ ಅನ್ಸ್ಕೋಬೇಕಾಗಿತ್ತಂದ್ರೆ ಯಾವ ರೀತಿ ಅಗಸ್ತ್ಯರು ಒಳ್ಳೆ ವ್ಯಕ್ತಿ ಅಂತ ಅನ್ಸ್ಕೊಂಡ್ರು, ಎಲ್ಲರಿಂದ ಪೂಜಿತರಾಗಿದ್ದರು. ಅವರಲ್ಲಿ ವಿಶೇಷ ಗುಣಗಳೇನಿದ್ದು ಅಂದ್ರೆ, ಒಂದನೇದ್ದು ಸುಳ್ಳು ಹೇಳ್ತಿದ್ದಿಲ್ಲ. ಸುಳ್ಳು ಹೇಳಕ್ಕೆ ಹೋಗು ಬಸವಣ್ಣವ್ರ ವಚನದಾಗೋದಿಲ್ಲ, ಕಳಬೇಡ ಕೊಲಬೇಡ ಹುಸಿ ನುಡಿಯಲು ಹುಸಿ ನುಡಿಯಲು ಬೇಡ. ನೀ ಸುಳ್ಳು ಹೇಳಕ್ಕೆ ಕಲಿತಂದ್ರೆ ಜಗತ್ತನ್ನು ಹಾಳು ಮಾಡ್ತೀನಿ ನೀನು. ನಿನ್ನ ಸ್ವಾರ್ಥಕ್ಕಾಗಿ ಸುಳ್ಳು ಹಾಕ. ಅದೇ ನೆನಪಿಸಿಕೊಡ್ತೀನಿ ನಿಮಗೆ, ಸೀತೆ ರಾಮನನ್ನು ಪ್ರಶ್ನೆ ಮಾಡೋ ಕಾಲಕ್ಕೆ ಇದನ್ನೇ ಹೇಳ್ತಾಳೆ. ಸ್ವಾರ್ಥ ಯಾವಾಗ ಮನುಷ್ಯನಲ್ಲಿ ಬರ್ತಿದೆ, ಸ್ವಾರ್ಥದ ಬಯಕೆ ಈಡೇರಿಸಿಕೊಳ್ಳುವಂಥ ಇಚ್ಛೆ ಮನುಷ್ಯನಲ್ಲಿ ಯಾವಾಗ ಬರ್ತಿದೆ, ಅವನಲ್ಲಿ ಧರ್ಮ ನಷ್ಟ ಆಗ್ತಿದೆ. ಆ ಥರದ ದುಷ್ಫಲಗಳಲ್ಲೇನ ಹೇಳ್ತಾನೆ ಮನುಷ್ಯ. ಏನು ಮಾಡಕ್ಕೆ ಹಿಡಿತಾನ, ತನ್ನ ಸ್ವಾರ್ಥ ಸಾಧಿಸಿಕೊಳ್ಳುವ ಸಲುವಾಗಿ, ತಾನು ಗುರಿ ಮುಟ್ಟುವ ಸಲುವಾಗಿ ಸುಳ್ಳು ಹೇಳಕ್ಕೆ ಕಲಿತಾನ. ಇವತ್ತು ನೋಡ್ತಾ ಇದ್ದೇವೆ ನಾವು, ರೇಸ್ ಹೊಂಟಿರ್ತದ. ಉನ್ನತ ಹುದ್ದೆಗೆ ಹೋಗ್ಬೇಕಾದ್ರೆ ಸುಳ್ಳು ಹೇಳು ಸುಳ್ಳು ಹೇಳೋದು ಅಂತ ಗುಂಪನ್ನ ತಯಾರು ಮಾಡಿರ್ತಾರೆ. ಸುಳ್ಳು ಹೇಳೋದ್ರಲ್ಲಿ ಯಾರು ಹಿಂಜರಿಯೋದಿಲ್ಲ. ಅದಕ್ಕೆ ಇಲ್ಲಿ ಅಗಸ್ತ್ಯ ಮುನಿಗಳಲ್ಲಿ ಎಂದೂ ಸುಳ್ಳು ಹೇಳೋದು ಅಭ್ಯಾಸ ಇದ್ದಿದ್ದಿಲ್ಲ ಅವರಿಗೆ. ಸುಳ್ಳು ನುಡಿಯ, ಅಸತ್ಯ ನುಡಿಯದ, ಯಾರಿಗೂ ಮೋಸ ಮಾಡ್ತಿದ್ದಿಲ್ಲ. ಇನ್ನೊಂದು ಹೇಳ್ತೀನಿ ನಿಮ್ಗೆ, ಸ್ವಾರ್ಥ ಇತ್ತಂದ್ರೆ ಮನುಷ್ಯ ಮೋಸ ಮಾಡಕ್ಕೆ ಹಿಡಿತಾನ. ಒಂದು ಸುಳ್ಳು ಹೇಳ್ತಾನ, ಎರಡನೇದು ಮೋಸ ಮಾಡೋದು, ಸ್ನೇಹಿತರನ್ನ ಮೋಸ ಮಾಡೋದು, ಅಂತಮ್ಮರನ್ನ ಮೋಸ ಮಾಡೋದು, ಸಮಾಜದಾಗ ಮೋಸ ಮಾಡ್ಕೊಂಡು ಮ್ಯಾಗ ಬರಕ, ದುಡ್ಡುಗಳ ಸಾಕ, ಅಧಿಕಾರಗಳ ಸಾಕ, ಸ್ತ್ರೀಯನ್ನು ಪಡೀಲಿಕ್ಕೆ ಪ್ರತಿಯೊಂದಕ್ಕೂ ಸುಳ್ಳು ಮತ್ತು ಮೋಸದಿಂದ ನಮ್ಮ ಮನುಷ್ಯ ಇವತ್ತು ಜೀವನವನ್ನು ಇವತ್ತಿನ ಕಾಲದಲ್ಲಿ ಭಾರತ ಅಷ್ಟೇ ಅಲ್ಲ, ಎಲ್ಲ ಕಡೆಗೆ ನೋಡ್ರಿ ಈ ಸುಳ್ಳು ಮತ್ತು ಮೋಸ ಸಾಕಷ್ಟು ಮೆರಿತಾ ಇದೆ. ಮೋಸ ಮಾಡದ ಪರಪೀಡಿತನಲ್ಲ, ಇನ್ನೊಬ್ಬರಿಗೆ ಉಪದ್ರವಿ ಅಲ್ಲ. ಬದುಕಂದ್ರೆ ಏನು? ನೀನೂ ಬದುಕಬೇಕು, ಇನ್ನೊಬ್ಬರಿಗೆ ಬದುಕಕ್ಕೆ ಅವಕಾಶ ಮಾಡಿಕೊಡಬೇಕು. Live and let live others. ನೀನು ಬದುಕೋ ಮಾರ, ಆದರೆ ನೀನು ಇರಬೇಕೆಂದ್ರೆ ಇನ್ನೊಬ್ಬನಿಗೆ ತೊಂದರೆಯಾಗಕೂಡದು. ಸಮಾಜದಾಗ ಹೆಂಗಿರ್ಬೇಕಪ್ಪ ನೀನಂದ್ರೆ ಇನ್ನೊಬ್ಬನಿಗೆ ಉಪದ್ರ ಆಗದಂತೆ ನೀನು ನಡ ನಡೆನುಡಿಯನ್ನು ಹೊಂದಿರಬೇಕು. ಅವಾಗ ಮಾತ್ರ ನೀನು ಒಳ್ಳೆ ವ್ಯಕ್ತಿ ಅನ್ಸ್ಕೊಳ್ತೀಯ. ನೀನು ಇರುವಿಕೆಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗ್ತಾ ಇತ್ತಂದ್ರೆ ಅದು ನಿನ್ನ ಬದುಕನೇ ಅಲ್ಲ ಅಂತ ಹೇಳ್ತಾರೆ. ಮುಂದೆ ಪಾಪಿ ಅಲ್ಲದ, ಅವನು ಯಾವುದೂ ಕೆಟ್ಟ ಕೆಲಸವನ್ನು ಮಾಡಿಲ್ಲ, ಪಾಪದ ಕೆಲಸಗಳನ್ನು ಮಾಡಿಲ್ಲ. ನಡತೆಯ ಮುನಿ ಅಗಸ್ತ್ಯರು, ಓ ಸುಮಿತ್ರೆಯ ಆಶ್ರಮದಲ್ಲಿ ಹೋಗು, ಅಗಸ್ತ್ಯರಿಗೆ ವಂದಿಸಿ ಸೀತೆಯೊಂದಿಗೆ ನಾ ಬಂದ ಸುದ್ದಿಯನ್ನು ಇಷ್ಟು ಹೇಳ್ತಾ ಲಕ್ಷ್ಮಣನಿಗೆ ಹೇಳ್ತಾನೆ, ನೋಡಪ್ಪ ತಮ್ಮ, ಆಶ್ರಮದಾಗ ಹೋಗು, ಅಪ್ಪಣೆ ತಗೊಂಡ ಆ ಅಗಸ್ತ್ಯ ಮುನಿಗಳಿಗೆ ಹೇಳು, ನಮ್ಮ ಅಣ್ಣ ರಾಮ ತನ್ನ ಹೆಂಡತಿಯೊಂದಿಗೆ ತಿಮ್ಮ ಭೇಟಿಗೆ ಬಂದಾನಂತ ಈ ಸುದ್ದಿಯನ್ನು ಮುಟ್ಟಿಸುವಂತ ಲಕ್ಷ್ಮಣನಿಗೆ ರಾಮ ಆದೇಶವನ್ನು ಕೊಡ್ತಾನೆ. ಇನ್ನು ಈ ಆಶ್ರಮದಲ್ಲಿ ಅವರು ಹೆಂಗೆ ಪ್ರವೇಶ ಮಾಡ್ತಾರೆ, ಋಷಿಮುನಿಗಳೊಂದಿಗೆ ಅಗಸ್ತ್ಯ ಮುನಿಗಳೊಂದಿಗೆ ಏನು ಸಂವಾದ ನಡೀತಿದೆ, ಅಗಸ್ತ್ಯ ಮುನಿಗಳು ಇವ್ರಿಗೇನು ಸಲಹೆಗಳನ್ನು ಕೊಡ್ತಾವೆ, ಅಲ್ಲಿ ಯಾವ ಬೆಳವಣಿಗೆಗಳಾಗ್ತವೆ ಅನ್ನುವಂಥ ಚಿಂತನೆಗಳನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.